ಮಕ್ಕಳಿಗೆಲ್ಲ ಸ್ಕೂಲ್ ಸ್ಟಾರ್ಟ್ ಆಗ್ತಾ ಇದೆ. ಸ್ಕೂಲು ಕಾಲೇಜ್ಗಳಿಗೆ ಹೋಗುವಂಥ ಮಕ್ಕಳಿಗೆ ಈ ಒಂದು ಪ್ರಾಡಕ್ಟು ತುಂಬಾ ಯೂಸ್ಫುಲ್ಲು. ಯಾರಾದರೂ ಶಾಪಿಂಗ್ ಹೋಗ್ತಾ ಇದ್ದರೆ ಖಂಡಿತ ಈ ಒಂದು ಪ್ರಾಡಕ್ಟನ್ನು ಬೈ ಮಾಡಿ. ನೋಡಲಿಕ್ಕೆ ತುಂಬ ಚಿಕ್ಕದಾಗಿ ತುಂಬ ಚೆನ್ನಾಗಿದೆ. ಇದು ಒಂದು ರೀತಿ ನಮಗೆ ಸಾಂಬಾರು ಆಗ್ಬೋದು, ಮತ್ತು ಸೂಪು, ಈ ರೀತಿಯಾದ ಒಂದು ಲಿಕ್ವಿಡ್ ಐಟಮ್ಸ್ಗಳನ್ನು ನಾವು ಇದಕ್ಕೆ ಫಿಲ್ ಮಾಡ್ಬೋದು. ಒಂದು ಲೀಕ್ ಪ್ರೂಫ್ ಕೂಡ ಇದೆ, ಮತ್ತು ಕೆಳಗಡೆ ಒಂದು ಗ್ರಿಪ್ ಕೂಡ ಇದೆ. ಇದು ಜಾರೋದು ಕೂಡ ಇಲ್ಲ. ನೋಡ್ತಾ ಇದ್ದೀರಲ್ಲ, ಖಂಡಿತ ಇದು ಲೀಕ್ ಆಗಲ್ಲ. ತುಂಬ ಒಂದು ಒಳ್ಳೆ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಮತ್ತು ಯಾರಾದರೂ ರಿಟರ್ನ್ ಗಿಫ್ಟ್ ಕೊಡಬೇಕು ಅಂತ ಏನಾದರೂ ಅಂದ್ಕೊಳ್ತಾ ಇದ್ದರೆ ಇದನ್ನು ಕೂಡ ರಿಟರ್ನ್ ಗಿಫ್ಟಿಗೆ ತುಂಬ ಒಂದು ಒಳ್ಳೆ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಈಗ ನಾನು ಇದೇ ಒಂದು ಸೂಪ್ ಜಾರಿಗೆ ನಾವು ಕಳಿಸ್ಬೋದಾದಂಥ ಒಂದು 2 ಸೂಪ್ ರೆಸಿಪಿಯನ್ನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ವಾಚ್ ಮಾಡಿ. ಈ ಟೇಸ್ಟಿಯಾದ ಸೂಪ್ ಮಾಡಲಿಕ್ಕೆ ನಮಗೆ 1 ಕಪ್ನಷ್ಟು ಸ್ವೀಟ್ ಕಾರ್ನ್ ಬೇಕಾಗತ್ತೆ. 1 ಕಪ್ಪು ಸ್ವೀಟ್ ಕಾರ್ನು ಮತ್ತು ಅದಕ್ಕೆ ತರಕಾರಿಗಳನ್ನು ಸೇರಿ 1 ಕಪ್ಪು, ಅಂದರೆ ಅರ್ಧ ಕಪ್ಪಷ್ಟು ನಾನು ಕ್ಯಾರೆಟನ್ನು ತಗೊಂಡಿದ್ದೀನಿ. ತುಂಬ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಬೀನ್ಸ್ ಕೂಡ ಹಾಕ್ಕೊಳ್ಳೋಣ. ಬೀನ್ಸು ಅಷ್ಟೇ ಅರ್ಧ ಕಪ್ಪು, ಇದು ಅಷ್ಟೇ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ಬೇಕು. ಈಗ ಇದಕ್ಕೆ ನಾವು ಬೇಯಲಿಕ್ಕೆ ನೀರನ್ನು ಸೇರಿಸ್ಕೊಳ್ಳೋಣ. ನಾನಿಲ್ಲಿ 1 ಕಪ್ಪು ನೀರನ್ನು ಸೇರಿಸಿ ಜಸ್ಟ್ ಒಂದು ವಿಷಲ್ ನಾನು ತಗೊಳ್ತಾ ಇದ್ದೀನಿ. ಮೀಡಿಯಮ್ ಫ್ಲೇಮ್ನಲ್ಲಿ ಒಂದು ವಿಷಲ್ ಬಂದರೆ ಸಾಕು. ಇಲ್ಲಿ ವಿಷಲ್ ಬರೋಷ್ಟರಲ್ಲಿ ನಾವು ಈ ಕಡೆ ಒಂದು ಪೇಸ್ಟನ್ನು ತಯಾರಿಸ್ಕೊಳ್ಳೋಣ. ಸೂಪೆಲ್ಲ ಆಲ್ಮೋಸ್ಟ್ ಮಾಡುವಾಗ ನಮಗೆ ಕಾರ್ನ್ಫ್ಲೋರ್ ತುಂಬ ಬೇಕಾಗುತ್ತೆ. ಕಾರ್ನ್ಫ್ಲೋರ್ ನಮಗೆ 1 ಸ್ಪೂನಷ್ಟು ಕಾರ್ನ್ಫ್ಲೋರ್ ತಗೊಂಡು ಅದಕ್ಕೆ ಸ್ವಲ್ಪ ನೀರು ತಗೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಈಗ ಒಂದು ವಿಷಲ್ ಬಂದಿದೆ. ಈಗ ಇದನ್ನು ಓಪನ್ ಮಾಡಿ ನೋಡ್ತಾ ಇದ್ದೀರಲ್ಲ, ಇಷ್ಟು ಬೆಂದರೆ ನಮಗೆ ಸಾಕಾಗುತ್ತೆ. ನಾವು ಬೇಕಿದ್ರೆ ಇದನ್ನು ಓಪನ್ ಪ್ಯಾನಲ್ಲಿ ಕೂಡ ಬೇಯಿಸ್ಕೊಳ್ಬೋದು. ಹೀಗೆ ಮಾಡೋದ್ರಿಂದ ಕೆಲಸ ಬೇಗನೆ ಕಂಪ್ಲೀಟ್ ಆಗುತ್ತೆ. ಮತ್ತು ಇದಕ್ಕೆ ನಾವು ಎಷ್ಟು ನೀರು ಬೇಕು ಅಷ್ಟನ್ನು ನೋಡಿ ಹಾಕ್ಕೋಬೋದು. ನಾವಿಲ್ಲಿ 4 ಜನಕ್ಕೆ ನಾನು ಮಾಡ್ತಾ ಇರೋದ್ರಿಂದ ಇನ್ನೂ 1 ಕಪ್ಪಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ನಾವು ಮಾಡಿಟ್ಟಿರುವಂಥ ಕಾರ್ನ್ಫ್ಲೋರ್ ಪೇಸ್ಟನ್ನು ಸೇರಿಸ್ಕೊಳ್ಬೇಕು. ಸ್ವಲ್ಪ ಮಿಕ್ಸ್ ಮಾಡಿ ಹಾಕಬೇಕಾಗುತ್ತೆ, ಇಲ್ಲ ಅಂದರೆ ಕಾರ್ನ್ಫ್ಲೋರ್ ಎಲ್ಲ ಕೆಳಗಡೆ ಕೂತ್ಕೊಂಡ್ಬಿಡುತ್ತೆ. ಕಾರ್ನ್ಫ್ಲೋರ್ ಹಾಕ್ತಾ ಕೂಡ ಕೈಯಾಡಿಸ್ತಾ ಇರಬೇಕು, ಇಲ್ಲ ಅಂದರೆ ಅದು ಕೂತ್ಕೊಂಡು ಗಟ್ಟಿಯಾಗ್ಬಿಡುತ್ತೆ, ಯಾಕೆಂದರೆ ಬಿಸಿ ಇರೋದ್ರಿಂದ. ಆ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರ್ಧ ಸ್ಪೂನಷ್ಟು ಸಕ್ಕರೆ. ಈ ಸಕ್ಕರೆ ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅದನ್ನು ಸೇರಿಸ್ಕೊಂಡು ಇದನ್ನು ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಕುದಿಲಿಕ್ಕೆ ಬಿಡೋಣ. ಒಂದು 10 ನಿಮಿಷ ಇದು ನಮಗೆ ಕುದ್ರೆ ಸಾಕಾಗತ್ತೆ, ಸೂಪ್ ರೆಡಿ ಆಗುತ್ತೆ. ಸ್ವಲ್ಪ ಕ್ಯಾರೆಟ್ ಬೀನ್ಸ್ ಬೇಕಿದ್ರೆ ನಾವು ಸರ್ವ್ ಮಾಡುವಾಗ ಹಸಿಯಾಗಿ ಕೂಡ ಕೊಡ್ಬೋದು. ಮತ್ತು ಇಲ್ಲಿ ಫ್ರೆಶ್ ಕ್ರೀಮ್ ಕೂಡ ಹಾಕ್ಕೊಳ್ಬೋದು ಸರ್ವ್ ಮಾಡುವಾಗ. ಮತ್ತು ಇಲ್ಲಿ ಕರಿಮೆಣಸಿನ ಪುಡಿಯನ್ನು, ಪೆಪ್ಪರ್ ಪೌಡರನ್ನು ಸೇರಿಸಿ ಕೊಟ್ಟರೆ ತುಂಬಾ ಹೆಲ್ತ್ಗೆ ಒಳ್ಳೆಯದು. ಊಟಕ್ಕೆ ಅರ್ಧ ಗಂಟೆ ಮುಂಚೆ ನಾವು ಈ ರೀತಿಯಾಗಿ 1 ಕಪ್ನಷ್ಟು ಸೂಪ್ ಕುಡಿಯೋದ್ರಿಂದ ಹೆಲ್ತ್ ಬೆನಿಫಿಟ್ಸು ತುಂಬಾ ಇದೆ.
ನೋಡಿದ್ರಲ್ಲ ಸ್ವೀಟ್ ಕಾರ್ನ್ ಸೂಪು, ನೀವು ಒಂದ್ಸರಿ ಟ್ರೈ ಮಾಡಿ ಹೇಗನ್ನಿಸ್ತು, ಹೇಗೆ ಬಂತು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಮತ್ತೊಂದು ಸೂಪನ್ನು ನೋಡ್ಕೊಂಡು ಬರೋಣ, ಅದು ಪಾಲಕ್ ಸೂಪು. ಪಾಲಕ್ ಸೂಪು ಇದು ಹೆಲ್ತ್ ಬೆನಿಫಿಟ್ಸು ತುಂಬಾ ಇದೆ, ಆದರೆ ಸ್ವೀಟ್ ಕಾರ್ನ್ ಅಷ್ಟು ಟೇಸ್ಟ್ ಖಂಡಿತ ಕೊಡಲ್ಲ. ಇದು ನಮ್ಮ ಹೆಲ್ತ್ಗೆ ಒಳ್ಳೆಯದು ಅನ್ನೋದನ್ನು ಮಾತ್ರ ಅಂದ್ಕೊಂಡು ನಾವು ಕುಡಿಬೇಕಾಗತ್ತೆ. ಇದು ನನ್ನ ಪರ್ಸ್ನಲ್ ಒಪಿನಿಯನ್ನು. ಇಲ್ಲಿ ನಾನು 2 ಕಟ್ಟು ಪಾಲಕ್ ಸೊಪ್ಪನ್ನು ತಗೊಂಡಿದ್ದೀನಿ. ಇದು ಬೆಣ್ಣೆ ಹಾಕಿ ಮಾಡೋದ್ರಿಂದ ತುಂಬ ಒಳ್ಳೆಯದು. ನಾನಿಲ್ಲಿ ತುಪ್ಪ ಸೇರಿಸ್ಕೊಂಡಿದ್ದೀನಿ 1 ಸ್ಪೂನು. 1 ಸ್ಪೂನ್ ತುಪ್ಪದ ಬದಲು 1 ಸ್ಪೂನು ಬೆಣ್ಣೆ ಕೂಡ ಹಾಕ್ಕೋಬೋದು. ಅದಕ್ಕೆ ನಾವು ಒಂದು ಈರುಳ್ಳಿಯನ್ನು ನಾನು ಉದ್ದುದ್ದು ಕಟ್ ಮಾಡಿ ಒಂದು ಗೋಲ್ಡನ್ ಬ್ರೌನ್ ಆಗೋ ತನಕ ಫ್ರೈ ಮಾಡ್ಕೊಂಡಿದ್ದೀನಿ. ನಂತರ ನಾವು ಇಲ್ಲಿ ಪಾಲಕ್ ಸೊಪ್ಪನ್ನು ಸೇರಿಸ್ಕೊಳ್ಬೇಕು. ಪಾಲಕ್ ಸೊಪ್ಪು ಚೆನ್ನಾಗಿ ವಾಶ್ ಮಾಡಿ ಉಪ್ಪು ಅಥವಾ ಅರಿಶಿನದಲ್ಲಿ ನೆನೆ ಹಾಕಿ ಮತ್ತೆ ಇದನ್ನು ತೊಳೆದು ನಂತರ ಯೂಸ್ ಮಾಡಬೇಕು. ಯಾಕೆಂದರೆ ಈಗ ಮಳೆಗಾಲ ಇರೋದ್ರಿಂದ ಇದರಲ್ಲಿ ತುಂಬ ಹುಳಗಳೆಲ್ಲ ಇದ್ದೇ ಇರುತ್ತೆ. ಮತ್ತು ಇದಕ್ಕೆ ನಾವು ಅದೊಂಚೂರು ಸ್ವಲ್ಪ ಸಾಫ್ಟ್ ಆದ ನಂತರ ನಾವು 1 ಇಂಚು ಶುಂಠಿ ಮತ್ತು 2 ಹಸಿಮೆಣಸಿನ್ಕಾಯಿ ಇಡಿಯಾಗಿ ಹಾಗೇನೆ ಹಾಕಬೇಕಾಗತ್ತೆ. ಒಂದು ವಿಷಲ್ ನಾವು ತಗೊಂಡ್ರೆ ಸಾಕಾಗುತ್ತೆ. ಬೇಯಲಿಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾವು ಒಂದು ವಿಷಲ್ ತಗೊಳ್ಬೇಕಾಗತ್ತೆ. ಅಷ್ಟರಲ್ಲಿ ನಾವು ಇಲ್ಲಿ ಕಾರ್ನ್ಫ್ಲೋರಿನ ಪೇಸ್ಟನ್ನು ರೆಡಿ ಮಾಡ್ಕೊಳ್ಬೇಕು. ನಮಗೆ ಇದು ಕಾರ್ನ್ಫ್ಲೋರ್ ಏನಕ್ಕೆ ಹಾಕ್ತೀವಿ ಅಂದರೆ ಸೂಪಿನ ಒಂದು ಪ್ರಮಾಣ ಗಟ್ಟಿಯಾಗಿರಲಿ ಅನ್ನೋ ಒಂದು ಕನ್ಸಿಸ್ಟೆನ್ಸಿ ಗಟ್ಟಿಗೆ ಬರಲಿಕ್ಕೆ ನಾವು ಕಾರ್ನ್ಫ್ಲೋರನ್ನು ಯೂಸ್ ಮಾಡ್ತೀವಿ. ಈಗ ಪಾಲಕ್ ಸೊಪ್ಪು ಬೆಂದಾಗಿತ್ತು, ವಿಷಲ್ ಕೂಡ ತೆಗೆದು ಆ ಪಾಲಕನ್ನು ನಾವು ಹಸಿಮೆಣಸಿನ್ಕಾಯಿ ಮತ್ತು ಶುಂಠಿಯನ್ನು ತೆಗೆದು ನಂತರ ಇದನ್ನು ಮಿಕ್ಸಿ ಮಾಡಿಕೊಂಡು ಆ ಪೇಸ್ಟಿಗೆ ನಾವು ಕಾರ್ನ್ಫ್ಲೋರ್ ಪೇಸ್ಟನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಒಂದು 1/4 ಸ್ಪೂನ್ಗಿಂತ ಕಡಿಮೆ ಅಚ್ಚ ಖಾರದ ಪುಡಿಯನ್ನು ಸೇರಿಸ್ಕೊಳ್ಬೇಕು. ಈ ಹಸಿಮೆಣಸಿನ್ಕಾಯಿ ನಾವು ಬೇಯಲಿಕ್ಕೆ ಹಾಕಿರೋದ್ರಿಂದ ಅದರ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಆದರೆ ಇಲ್ಲಿ ಮರೆತು ಕೂಡ ಅದನ್ನು ಮಿಕ್ಸಿ ಮಾಡ್ಕೋಬಾರ್ದು. ಆ ಬೆಂದ ತಕ್ಷಣವೇ ನಾವು ಆ ಹಸಿಮೆಣಸಿನ್ಕಾಯಿ ಮತ್ತು ಶುಂಠಿಯನ್ನು ತೆಕ್ಕೊಂಡ್ಬಿಡ್ಬೇಕು. ಈ ರೀತಿಯಾಗಿ ನಾವು ಒಂದು 5ರಿಂದ 10 ನಿಮಿಷ ಇದನ್ನು ಕುದಿಸಿದ್ರೆ ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟನ್ನು ಸೇರಿಸ್ಕೊಂಡು ಕುದಿಸ್ಕೊಂಡ್ರೆ ಆರಾಮಾಗಿ ನಮಗೆ ಪಾಲಕ್ ಸೂಪು ರೆಡಿ ಆಗುತ್ತೆ. ಇದಕ್ಕೆ ನಾವು ಒಂದು ಫ್ರೆಶ್ ಕ್ರೀಮನ್ನು ಆ್ಯಡ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಆದರೆ ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಖಂಡಿತ ಇಷ್ಟ ಆಗಲ್ಲ. ಯಾಕೆಂದರೆ ಪಾಲಕ್ ಸ್ವಲ್ಪ ಕಹಿ ರೀತಿಯಾಗಿ ಬರುತ್ತೆ. ಅದಕ್ಕೋಸ್ಕರ ಮೇಲ್ಗಡೆಯಿಂದ ಕಾಮನ್ ಆಗಿ ನಾವು ಪೆಪ್ಪರ್ ಪೌಡರನ್ನು ಹಾಕ್ಕೊಳ್ತೀವಲ್ವ, ಪೆಪ್ಪರ್ ಪೌಡರ್ ಹಾಕಿ ಫ್ರೆಶ್ ಕ್ರೀಮ್ ಹಾಕಿದ್ರೆ ನಮಗೆ ಪಾಲಕ್ ಸೂಪ್ ರೆಡಿ. ಹೆಲ್ತ್ ಬೆನಿಫಿಟ್ಸ್ ಇರೋದ್ರಿಂದ ಖಂಡಿತ ನಾವು ಪಾಲಕ್ ಸೊಪ್ಪಿನ ಸೂಪನ್ನು ಖಂಡಿತ ವಾರಕ್ಕೊಂದ್ಸಾರಿ ಆದರೂ ತಗೊಳ್ಬೇಕು. ಪಾಲಕ್ ಸೂಪನ್ನು ಖಂಡಿತ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾರಿಗಿಷ್ಟ ಆಯಿತು, ಯಾರಿಗಿಷ್ಟ ಆಗಿಲ್ಲ ಅನ್ನೋದನ್ನು ತಿಳಿಸಿ. ಯಾರ್ಯಾರು ನನ್ನ ಗ್ರೂಪಲ್ಲಿದ್ದಾರೆ ಅನ್ನೋದು ನನಗೂ ಗೊತ್ತಾಗತ್ತೆ.
ಮಗಳು ರಜೆಯಲ್ಲಿ ಒಂದು ಬುಕ್ಕನ್ನು ತರಿಸಿದ್ಲು, ತುಂಬಾ ಚೆನ್ನಾಗಿತ್ತು. ಈಗ ಆಲ್ಮೋಸ್ಟ್ ನನಗೆ ವಿಡಿಯೋ ಅಪ್ಲೋಡ್ ಮಾಡಬೇಕು ಮಾಡಬೇಕು ಅಂದ್ಕೊಳ್ತಾ ಇದ್ದೆ, ಆಗಲೇ ಇಲ್ಲ. ಈಗ ಆ ಬುಕ್ಕನ್ನು ಯಾವುದು ಅಂತ ಹೇಳ್ತೀನಿ. ಟೈನಿ ಚೇಂಜಸ್ ರಿಮಾರ್ಕೆಬಲ್ ರಿಸಲ್ಟ್ಸ್ ಅಂತ, ಅಟೋಮಿಕ್ ಹ್ಯಾಬಿಟ್ಸ್ ಅಂತ. ತುಂಬ ಒಂದು ಒಳ್ಳೆ ಬುಕ್ ಅಂತಲೇ ಹೇಳ್ಬೋದು. MRP ಬಂದು 800 ಸಮಥಿಂಗ್ ಇದೆ. ಆದರೆ ಇದು ಫ್ಲಿಪ್ಕಾರ್ಟಲ್ಲಿ ಆಫರ್ ಇದ್ದಿದ್ದಾಗ ತರಿಸಿ ಇದು 149ಏನೋ ಬಿತ್ತು. 2 ಬುಕ್ ತರಿಸಿದ್ರು, ಅದು ಇನ್ನೊಂದು ಬುಕ್ಕನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಅಟೋಮಿಕ್ ಹ್ಯಾಬಿಟ್ಸ್ ಅಂತ ಭಾಳ ಒಂದು ಒಳ್ಳೆ ಬುಕ್ ಅಂತಲೇ ಹೇಳ್ಬೋದು. An easy and proven way to build good habits and break bad ones ಅಂತ. ಮಕ್ಕಳು ಈಗ ಕಲೀಲಿಕ್ಕೆ, ಒಂದು ನೋಡಲಿಕ್ಕೆ ಈ ಒಂದು ಚಾನ್ಸ್ ಅಂತಲೇ ಹೇಳ್ಬೋದು. ಯಾವಾಗಲೂ ಓದೋ ಬುಕ್ಕನ್ನೇ ಓದಲಿಕ್ಕಾಗಲ್ಲ, ಸ್ಕೂಲು ಕಾಲೇಜ್ ಬುಕ್ಸನ್ನು. ಈ ರೀತಿ ಯಾವ್ದಾದ್ರು ಒಂದು ಬುಕ್ ಯಾವ್ದಾದ್ರು ಬೈ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ರೆ ಖಂಡಿತ ಈ ಬುಕ್ಕನ್ನು ಕೊಡಿಸಿ. Hi all, welcome back to my channel. ಪೂಜೆ ಮಾಡಿದಾಗ ಆಗ್ಬೋದು ಅಥವಾ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋದಾಗ ಆಗ್ಬೋದು, ಈ ರೀತಿ ಬೆಲ್ಲ ಮತ್ತು ತೆಂಗಿನಕಾಯಿ ಸ್ವೀಟ್ಸು ಈ ರೀತಿ ಬರುತ್ತೆ. ಇದನ್ನ ಏನು ಮಾಡಬೇಕು ಅಂತಲೇ ಕೆಲವೊಂದು ಸಾರಿ ಗೊತ್ತಾಗಲ್ಲ, ಏನು ರೆಸಿಪಿ ಮಾಡೋಣ, ಹೇಗೆ ಏನು ಅಂತ. ನಾನು ಇದನ್ನು ಯೂಸ್ ಮಾಡಿಕೊಂಡು ಏನು ರೆಸಿಪಿ ಮಾಡ್ಬೋದು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸ್ವೀಟ್ಸನ್ನು ಹಾಗೆ ತಿನ್ಕೊಳ್ಬೋದು ನಾವು. ಆದರೆ ಈಗ ಈ ಬೆಲ್ಲ ಮತ್ತು ಹಸಿ ಕಾಯಿಯನ್ನು ತಗೊಂಡು ಒಂದು ಪೊಂಗಲ್ ರೆಸಿಪಿಯನ್ನು ಮಾಡ್ತಾಯಿದ್ದೀನಿ. ಇದರಲ್ಲಿ ಸುಮಾರು ರೆಸಿಪಿಗಳನ್ನು ಮಾಡ್ಕೋಬೋದು. ತೆಂಗಿನಕಾಯಿ ಯೂಸ್ ಮಾಡಿಕೊಂಡು ಕಾಯಿ ಹೋಳಿಗೆ ಮಾಡ್ಕೊಳ್ಬೋದು, ಅದಕ್ಕೆ ಬೆಲ್ಲ ಕೂಡ ಯೂಸ್ ಆಗುತ್ತೆ. 1.5 ಕಪ್ಪಷ್ಟು ಅಕ್ಕಿ ಮತ್ತು 3/4 ಕಪ್ಪಷ್ಟು ಹೆಸರುಬೇಳೆ. ಇದನ್ನು ನಾವು ಮೊದಲು ವಾಶ್ ಮಾಡೋದು ಬೇಡ. ಇದನ್ನು ಒಂದು ಲೋ ಫ್ಲೇಮ್ನಲ್ಲಿ ಸ್ವಲ್ಪ ಒಂದು 2ರಿಂದ 3 ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಸ್ವಲ್ಪ ಹಸಿ ವಾಸನೆ ಹೋಗಿ ಜಸ್ಟ್ ನಮಗೆ ಬಿಸಿ ಆದರೆ ಸಾಕಾಗುತ್ತೆ. ಇದಾಗಿದ ನಂತರ ನಾವು ಒಂದೆರಡು ಸಾರಿ ಇದನ್ನು ನೀರಲ್ಲಿ ವಾಶ್ ಮಾಡಿಕೊಂಡು ತಣ್ಣಗಾದ ನಂತರ ಇದಕ್ಕೆ ನಾವು ಬೇಯಲಿಕ್ಕೆ ಎಷ್ಟು ನೀರು ಬೇಕು ಅಷ್ಟನ್ನು ಹಾಕ್ಕೊಂಡು ವಿಷಲ್ ತಗೊಳ್ಳೋಣ. 3 ವಿಷಲ್ ತಗೊಂಡ್ರೆ ಸಾಕಾಗುತ್ತೆ. ಆ ಕಡೆ ನಮಗೆ ವಿಷಲ್ ಬರೋಷ್ಟರಲ್ಲಿ ಈ ಕಡೆ ನಾವು ಸಿಹಿ ಪೊಂಗಲ್ಗೆ ರೆಡಿ ಮಾಡ್ಕೊಳ್ಳೋಣ. ನಾವು ಒಂದು ಅಚ್ಚು ಬೆಲ್ಲ ಹಾಕ್ಕೊಂಡಿದ್ದೀನಿ. ಇನ್ನೂ ಬೆಲ್ಲ ಇದ್ದರೆ ಇನ್ನೂ ಬೆಲ್ಲ ಕೂಡ ಸೇರಿಸ್ಕೊಳ್ಬೋದು. ನಾನು ಇದಕ್ಕೆ ಅರ್ಧ ಬೆಲ್ಲ ಅರ್ಧ ಸಕ್ಕರೆಯನ್ನು ಸೇರಿಸ್ಕೊಂಡಿದ್ದೀನಿ. ಒಂದು ಅಚ್ಚು ಬೆಲ್ಲ ಅಂದರೆ ಒಂದು 3/4 ಕಪ್ಪಷ್ಟು ಬರುತ್ತೆ. ಇದಕ್ಕೆ ಒಂದು 1/4 ಕಪ್ನಷ್ಟು ಸಕ್ಕರೆಯನ್ನು ಸೇರಿಸ್ಕೊಂಡಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ಕರಗುವಷ್ಟು ನೀರು ಹಾಕ್ಕೊಂಡು ಇದನ್ನು ಪಾಕ ಬರೋ ಹಾಗೆ ಇಟ್ಕೊಳ್ಳೋಣ. ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇರಬೇಕು. ಮತ್ತು ಇದು ನಮಗೆ ಈ ರೀತಿಯಾಗಿ ಒಂದೆಳೆ ಅಂದರೆ ಈ ಗೆಜ್ಜೆ ಪಾಕ ಅಂತ ಹೇಳ್ತಾರಲ್ಲ, ಆ ರೀತಿಯಾದ ಒಂದು ಪಾಕ ಬರಬೇಕು. ಹೀಗೆ ತೆಗೆದು ನೋಡಿದಾಗ ಡ್ರಾಪ್ ಡ್ರಾಪು ಹಿಂದೆ ಹಿಂದೆ ಬೀಳ್ತಾ ಇರುತ್ತೆ. ಇದನ್ನು ನಾವು ಗೆಜ್ಜೆ ಪಾಕ ಅಂತ ಹೇಳ್ತೀವಿ. ಈಗ ನೋಡಿದ್ರಲ್ಲ, ಒಂದೇ ಕುಕ್ಕರಲ್ಲಿ ನಾವು ಖಾರ ಪೊಂಗಲ್ಗೆ ಮತ್ತು ಸಿಹಿ ಪೊಂಗಲ್ಗೆ ಎರಡರಲ್ಲೂ ಮಾಡ್ತಾ ಇರೋದೇ ಇದು ಒಂದು ವಿಶೇಷ. ಈಗ ಸಿಹಿ ಪೊಂಗಲ್ಗೆ ನಮಗೆ ಪಾಕ ಕೂಡ ರೆಡಿಯಾಗಿತ್ತು. ಇದಕ್ಕೆ ನಾನು ಅರ್ಧ ಅನ್ನ ತಗೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾವು ಸ್ವಲ್ಪ ಹಾಲನ್ನು ಕೂಡ ಸೇರಿಸ್ಕೊಳ್ಬೋದು. ಹಾಲು ಹಾಕೋದ್ರಿಂದ ಇದರ ಟೇಸ್ಟು ಎನ್ಹ್ಯಾನ್ಸ್ ಆಗುತ್ತೆ, ಇದರ ರುಚಿ ತುಂಬಾ ಚೆನ್ನಾಗಿ ಅನಿಸುತ್ತೆ. ಇದಕ್ಕೆ ಸ್ವಲ್ಪ ಹಾಲು ಸೇರಿಸ್ಕೊಂಡು ಇದಕ್ಕೆ ನಾವು 1 ಕಪ್ಪಷ್ಟು ಕೂಡ ಹಾಲು ಹಾಕೋಬೋದು. ಆಮೇಲೆ ಇದನ್ನು ಸ್ವಲ್ಪ ಮಿಕ್ಸ್ ಆಗೋ ತನಕ ಪಾಕದಲ್ಲಿ ಒಂದು 5 ನಿಮಿಷ ಇದನ್ನು ಲೋ ಫ್ಲೇಮ್ನಲ್ಲಿ ಮುಚ್ಚಿ ಇಟ್ಬಿಡೋಣ. ಇದು ಆಗೋಷ್ಟರಲ್ಲಿ ನಾವು ಸಿಹಿ ಪೊಂಗಲ್ಗೆ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಇದನ್ನೆಲ್ಲಾನು ನಾವು ಫ್ರೈ ಮಾಡ್ಕೊಳ್ಳೋಣ. ನಾನಿಲ್ಲಿ ದ್ರಾಕ್ಷಿ ಮತ್ತು ಲವಂಗವನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ಇದನ್ನು ಇದಕ್ಕೆ ಮಿಕ್ಸ್ ಮಾಡಿ 1ರಿಂದ 2 ನಿಮಿಷ ಇದನ್ನು ನಾವು ಮಿಕ್ಸ್ ಆಗಲಿಕ್ಕೆ ಬಿಡಬೇಕು ಅಷ್ಟೇ. ನಂತರ ನಾವು ಸ್ಟವ್ ಆಫ್ ಮಾಡಿ ಏಲಕ್ಕಿ ಪುಡಿಯನ್ನು ಸೇರಿಸ್ಕೊಳ್ಳೋಣ. ಇಲ್ಲಿಗೆ ನಮಗೆ ಸಿಹಿ ಪೊಂಗಲು ರೆಡಿ ಆಯಿತು. ಮತ್ತು ನಾವು ಅಕ್ಕಿ ಮತ್ತು ಬೇಳೆಯನ್ನು ಬೇಯಿಸುವಾಗಲೇ ನಾವು ಹಸಿ ಕಾಯಿ ತುರಿಯನ್ನು ಕೂಡ ಹಾಕೋಬೋದು, ಇಲ್ಲ ಒಣ ಕೊಬ್ಬರಿ ತುರಿ ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ಸಪ್ರೇಟಾಗಿ ಫ್ರೈ ಮಾಡಿಬಿಟ್ಟು ಕಾಯಿ ತುರಿಯನ್ನು ಸೇರಿಸ್ಕೊಂಡಿದ್ದೀನಿ. ಈಗ ಇದಕ್ಕೆ ಖಾರ ಪೊಂಗಲ್ಗೆ ನಾವು ಒಗ್ಗರಣೆ ಮಾಡ್ಕೊಳ್ಳೋಣ. ಸಾಸಿವೆ, ಜೀರಿಗೆ, ಮತ್ತು ಕಾಳು ಮೆಣಸು, ತೆಂಗಿನಕಾಯಿ ತುರಿ ಮತ್ತು ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ಬೇಕಿದ್ರೆ ಹಸಿಮೆಣಸಿನ್ಕಾಯಿ ಕೂಡ ಸೇರಿಸ್ಕೊಳ್ಬೋದು. ಸ್ವಲ್ಪ ಅರಿಶಿನ ಹಾಕಿದ್ದೀನಿ, ಸ್ವಲ್ಪ ಪೊಂಗಲ್ಲು ಕಲರ್ ಚೆನ್ನಾಗಿ ಬರಲಿ ಅನ್ನೋದಕ್ಕೆ. ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಒಮ್ಮೆ ಆದರೂ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ಕೊನೆಯಲ್ಲಿ ನಾವು ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳ್ಬೋದು. ಮತ್ತು ಇಲ್ಲಿ ಸ್ವಲ್ಪ ತುಪ್ಪ ಕೂಡ ಮಧ್ಯ ಮಧ್ಯದಲ್ಲಿ ಸೇರಿಸ್ಕೊಂಡು ಇದನ್ನು ಲೋ ಫ್ಲೇಮ್ನಲ್ಲಿ ಕುದಿಸೋದ್ರಿಂದ ನಮಗೆ ಟೇಸ್ಟ್ ಕೂಡ ತುಂಬ ಜಾಸ್ತಿ ಆಗುತ್ತೆ. ಇದಕ್ಕೆ ನಾನು ಕಾಯಿ ಚಟ್ನಿ ಸರ್ವ್ ಮಾಡ್ತಾ ಇದ್ದೀನಿ ಖಾರ ಪೊಂಗಲ್ಗೆ. ನಮಗೆ ಇಲ್ಲಿ ತೆಂಗಿನಕಾಯಿ ಕೂಡ ಖಾಲಿ ಆಯಿತು, ಬೆಲ್ಲ ಕೂಡ ಖಾಲಿ ಆಯಿತು. ನೋಡಿದ್ರಲ್ಲ, ಭಾಳ ಸುಲಭವಾಗಿ ಯಾವ ರೀತಿ ನಾವು ಒಂದೇ ಕುಕ್ಕರಲ್ಲಿ ಖಾರ ಪೊಂಗಲ್, ಸಿಹಿ ಪೊಂಗಲ್ ಮಾಡೋದು ಅಂತ. ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಪ್ಲೀಸ್ ಇಷ್ಟ ಆಗಿದ್ರೆ ಲೈಕ್ ಕೊಡಿ, ಫ್ರೆಂಡ್ಸ್ ರಿಲೇಷನ್ಸಿಗೂ ವಿಡಿಯೋನ ಶೇರ್ ಮಾಡಿ. Thank you for watching. Have a nice day. Take care. Bye bye.